ರಾಜ್ಯಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿಗಳು ಮತ್ತು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಪ್ಯಾಸನ್ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಕೂಗ್ತೀರಿ, ಅದ್ರ ಬದಲು ಭಗವಂತನ ದೇವ್ರನ್ನ ನೆನಪು ಮಾಡಿದ್ರೆ ನೀವು ಸ್ವರ್ಗಕ್ಕೆ ಸೇರ್ತೀರಿ ಅಂತೇಳಿ ಒಬ್ಬ ಮುಟ್ಟಾಳ, ಒಬ್ಬ ಕೇಂದ್ರ ಮಂತ್ರಿ ಅಮಿತ್ ಶಾ, ಒಬ್ಬ ರೌಡಿ ಶೀಟರಾಗಿ ಗಡೀಪಾರಾಗಿದ್ದಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋಕ್ಕೂ ಕೂಡ ಅವ್ನಿಗೆ ಯೋಗ್ಯನೇ ಅಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿ ಇವತ್ತು ಪಾರ್ಲಿಮೆಂಟ್ ಸದಸ್ಯನಾಗಿ, ಕೇಂದ್ರದ ಗೃಹ ಮಂತ್ರಿಯಾಗಿ ಒಬ್ಬ ಅನ್ಎಜುಕೇಟೆಡ್ ದನ ಮೇಯ್ಸೋನು, ಕುರಿ ಮೇಯ್ಸೋನು ಕೂಡ ಅದ್ರ ಬಗ್ಗೆ ಆ ಬಾಬಾ ಸಾಹೇಬ್ರ ಹೆಸರು ಹೇಳಕ್ ಬೇಕಾದ್ರೂ ಕೂಡ ಗೌರವಯುತವಾಗಿ ಮಾತಾಡ್ತಾನೆ. ಅಂತ ಒಬ್ಬ ಪೋಟಂಟಿ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮನಸ್ಥಿತಿನಲ್ಲಿ, ಅವನ ಮನಸ್ಸಿನಲ್ಲಿರುವಂಥ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನದ ಬಗ್ಗೆ, ಈ ಸಮಾಜವನ್ನ ಹದಗೆಡಿಸುವಂಥ ವ್ಯಕ್ತಿ ಬಗ್ಗೆ, ಹದಗೆಡಿಸುವಂಥ ವ್ಯಕ್ತಿ ಇವತ್ತು ರಾಜ್ಯಸಭೆಯಲ್ಲಿ ರೆಕಾರ್ಡ್ ಆಗ್ತದೆ, ಇಡೀ ದೇಶಕ್ಕೆ ಮೆಸೇಜ್.